ಸದ್ಗುರುವೇ ನಮಃ. ದಕ್ಷಿಣ ಶಿರಡಿ ಸಾಯಿ ಮಂದಿರ ಹಾಗೂ ದತ್ತಪೀಠದಲ್ಲಿ ಇದೇ ತಿಂಗಳ ಹತ್ತನೇ ತಾರೀಕು ಗುರುವಾರ ಗುರುಪೌರ್ಣಿಮೆಯ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಕೂಡ ಇಲ್ಲಿ ಗುರುಪೌರ್ಣಿಮೆ ಎಂದು ಗುರುಗಳ ದರ್ಶನ ಅನ್ನತಕ್ಕಂಥ ಒಂದು ಶೀರ್ಷಿಕೆಯಡಿಯಲ್ಲಿ ತುಂಬ ವಿಶೇಷವಾಗಿ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಮಂದಿರದ ವತಿಯಿಂದ ಆಯೋಜನೆ ಮಾಡಿದ್ದೀವಿ. ಬೆಳಗ್ಗೆ ಸ್ವಾಮಿಯವರಿಗೆ ಕ್ಷೀರಾಭಿಷೇಕ, ವಸ್ತ್ರ ಸೇವೆ, ತೋಮಾಲೆ ಸೇವೆಯಿಂದ ಪ್ರಾರಂಭ ಆಗಿ ಬೆಳಗ್ಗೆ ಆರು ಗಂಟೆಗೆ ಮೊದಲನೇ ಕಾಕಡ ಆರತಿ, ಅದಾದ ನಂತರ ಹನ್ನೆರಡು ಗಂಟೆ ಮಧ್ಯಾಹ್ನದ ಆರತಿ, ಸಂಜೆ ಸಂಜೆ ಆರತಿ, ಅದಾದ ನಂತರ ಶೇಷಾರತಿಗಳಿರುತ್ತೆ. ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಅನೇಕ ರೀತಿಯಾದಂಥ ಅನೇಕ ವಿಧವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಅದಾದ ನಂತರದಲ್ಲಿ ಮಂದಿರಕ್ಕೆ ಬರುವಂಥ ಎಲ್ಲ ಸದ್ಭಕ್ತರಿಗೆ ಅವತ್ತು ಅನ್ನದಾನ ಸೇವೆಯನ್ನ ಏರ್ಪಾಟು ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಸದ್ಭಕ್ತರು ಕೂಡ ನಮ್ಮ ದಕ್ಷಿಣ ಶಿರಡಿ ಸಾಯಿ ಮಂದಿರ ದತ್ತಪೀಠಕ್ಕೆ ಬನ್ನಿ, ಬಂದು ಗುರುಗಳ ದರ್ಶನವನ್ನು ಮಾಡುವುದರ ಮುಖಾಂತರ ಸ್ವಾಮಿಯವರ ಒಂದು ಪ್ರಸಾದವನ್ನು ತಗೊಂಡು ಅವತ್ತು ಸ್ವಾಮಿಯವರ ಒಂದು ಕೃಪೆಗೆ ಪಾತ್ರರಾಗಬೇಕಾಗಿ ಮುಖಾಂತರ ಪ್ರಾರ್ಥನೆ ಮಾಡ್ಕೋತೀನಿ.
ಗುರುಗಳು, ಇದು ದೇವಸ್ಥಾನ ಇರೋದು ಅಡ್ರೆಸ್ ಎಲ್ಲಿದೆ?
ಇದು ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ vaddarahalli ಅಂತ ಅನ್ನತಕ್ಕಂಥ ಒಂದು ಗ್ರಾಮದಲ್ಲಿದೆ. ಕಮ್ಮಸಂದ್ರ ಮುಖ್ಯ ರಸ್ತೆ. ಆ ಇಲ್ಲಿ ನೀವು ತುಮಕೂರು ರಸ್ತೆಯಿಂದ ಬರೋದಾದ್ರೆ ಮಾಧವರ ನೈಸ್ ರೋಡ್ ಎಂಡ್ ಆಗುತ್ತೆ ಮಾಧವರ ಅಂತ. ಅಲ್ಲಿಂದ ಮುಂದೆ ಬಂದ್ರೆ ಮಾದನಾಯಕನಹಳ್ಳಿ, ಅಲ್ಲಿ ಲೆಫ್ಟ್ ತಗೊಂಡ್ರೆ ಮೂರು ಕಿಲೋಮೀಟರ್ ಒಳಗಡೆ vaddarahalli ಅಂತ. ನೀವು ಮಾಗಡಿ ರಸ್ತೆಯಿಂದ ಬರೋದಾದ್ರೆ ನಿಮಗೆ ನೈಸ್ ರೋಡ್ ಮಾಗಡಿ ರಸ್ತೆ ಬಿಟ್ಟು ಮುಂದೆ ಬಂದ್ರೆ ಕಡಬಗೆರೆ ಕ್ರಾಸ್ ಅಂತ ಬರುತ್ತೆ. ಅಲ್ಲಿಂದ ಬಲಭಾಗಕ್ಕೆ ತಗೊಂಡ್ರೆ ಅಲ್ಲಿಂದ ಮೂರು ಕಿಲೋಮೀಟರ್ ಒಳಗಡೆ ಬಂದ್ರೆ ನಮ್ಮ ಸಾಯಿ ಮಂದಿರ ಸಿಗುತ್ತೆ.
ಅವತ್ತು ಟೈಮಿಂಗ್ಸ್ ಎಲ್ಲ ಯಾವ ಥರ? ಬೆಳಿಗ್ಗೆ ಎಷ್ಟು ಗಂಟೆ?
ಬೆಳಗ್ಗೆ ಆರು ಗಂಟೆಗೆ ಮೊದಲನೇ ಪೂಜೆ, ರಾತ್ರಿ ಹತ್ತು ಗಂಟೆವರೆಗೂ ಇಲ್ಲಿ ದರ್ಶನ ಇರುತ್ತೆ ದೇವರದ್ದು. ಯಾವ ಯಾವಾಗ ಬೇಕಾದ್ರೂ ಬರ್ಬೋದು.